ಹಲೋ ವೀಕ್ಷಕರೇ, ಕರಾವಳಿಯ ಅಭಿವೃದ್ಧಿಯ ಕುರಿತು ಈ ಹಿಂದೆ ನನ್ನೊಂದಿಗೆ ಮಾತಾಡಿದಾಗ ಜೆಡಿಎಸ್ನ ನಾಯಕರಾದ ಷಾ ಜಮೀರ್ ಅವರು ಅಭಿವೃದ್ಧಿಗೆ ಸ್ಥಳೀಯ ನಾಯಕರೇ ಕಂಟಕರು ಅನ್ನುವಂಥ ಒಂದು ಮಾತನ್ನಾಡಿದ್ರು. ಕರಾವಳಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ ಗಫೂರ್ ಸಾಹೇಬರು, ಉಡುಪಿಯವರು. ಹೇಗೆ ಇನ್ನಾದ್ರೂ ಅಭಿವೃದ್ಧಿ ಆಗ್ಬೋದಾ ಷಾ ಜಮೀರ್ ಅವರು?
ಮೊದಲಿಗೆ ಈ ರಾಜ್ಯದ ಜನರ ಪರವಾಗಿ ಕರಾವಳಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಎಂ ಎ ಗಫೂರ್ ಅವರಿಗೆ ಈ ರಾಜ್ಯದ ಜನರ ಪರವಾಗಿ ಅಭಿನಂದನೆಗಳು. ಇವಾಗ ನೀವು ಹೇಳಿದಾಗೆ ನಮ್ಮ ಮಾನ್ಯ ಡಿ ಕೆ she ಅವರು ಅಭಿವೃದ್ಧಿ ಮಂಡಳಿಯನ್ನ ಮಾಡಿದ್ರು, ಅದೊಂದು ಸ್ವಾಗತಾರ್ಹ. ನಾಲ್ಕು ದಶಕದಿಂದ ಒಂದು ಸಾಮಾನ್ಯ ಕಾರ್ಯಕರ್ತರಾಗಿ ದುಡ್ದ ಒಂದು ಎಂ ಎ ಗಫೂರ್ ಅವರನ್ನ ಈ ಒಂದು ಮಂಡಳಿ ಅಧ್ಯಕ್ಷರನ್ನಾಗಿ ಕಾಂಗ್ರೆಸ್ ಮಾಡಿದೆ. ಈ ಕರಾವಳಿ ಒಂದು ಪ್ರವಾಸೋದ್ಯಮಕ್ಕೆ ಫಲವತ್ತಾದ ಒಂದು ಪ್ರದೇಶ ಇದು. ಆದ್ರೆ ಹಿಂದಿನವರು ಉಂಟಲ್ಲ, ಹೆಚ್ಚು ಒಂದು ಅದಕ್ಕೆ ಮುತುವರ್ಜಿಯನ್ನು ಕೊಡ್ಲಿಲ್ಲ, ಒತ್ತನ್ನ ಕೊಡ್ಲಿಲ್ಲ.
ಒತ್ತು ನೀಡಿ
ಆದ್ರಿಂದ ಈ ಪ್ರದೇಶ ಸ್ವಲ್ಪ ಹಿಂಜರಿಕೆ ಆಗ್ತಾ ಇತ್ತು. ಈಗ ಇವರು ಮುತುವರ್ಜಿಯನ್ನು ಯಾರು ಇವಾಗ ತಕೊಳ್ಬೇಕು ಅಂತ ಎಂ ಎ ಗಫೂರ್ ಅವರು ಸರ್ಕಾರದಿಂದ ಆದಷ್ಟು ಹಣವನ್ನ ತಂದು ಸ್ಥಳೀಯರಿಗೆ, ಅಂದ್ರೆ ಪ್ರವಾಸೋದ್ಯಮದಲ್ಲಿ ವ್ಯಾಪಾರಕ್ಕೆ ಆಗ್ಲಿ, ಬಿಸ್ನೆಸ್ಗೆ ಆಗ್ಲಿ, ಅಥವಾ ಇಲ್ಲಿ ಸ್ಥಳೀಯರಿಗೆ ಒಂದು ಉದ್ಯೋಗದ ಅವಕಾಶ ಮಾಡಿಕೊಡುವ ಹಾಗೆ ಆಗ್ಲಿ, ಅದನ್ನು ಯಾರು ಮುತುವರ್ಜಿ ತಕೊಳ್ಬೇಕು? ನಮ್ಮ ಅಧ್ಯಕ್ಷರಾದಂತ ಎಂ ಎ ಗಫೂರ್ ಅವರು. ಇವಾಗ ಸ್ಮಾರ್ಟ್ ಸಿಟಿ ಇಲ್ಲಿ ನಮ್ಮ ಮಂಗಳೂರಿಗೆ ಬಂದಿದೆ. ಈಗ ಕೆಲವು ಕೆಲಸಗಳು ನೆನೆಗುದಿಗೆ ಬಿದ್ದಿದೆ, ಅದೇನೋ ಅಷ್ಟು ಒಂದು ಇದರಲ್ಲಿ ಹೋಗ್ತಾ ಇಲ್ಲ. ಆದ್ರೆ ಹಾಗೆ ಈ ಒಂದು ಕರಾವಳಿ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಂದ್ರೆ ಪ್ರವಾಸೋದ್ಯಮಕ್ಕೆ ಏನು ಒತ್ತನ್ನು ಕೊಟ್ಟಿದ್ದಾರೆ, ಅದು ಹಂಗೆ ನಿಲ್ಬಾರ್ದು.
ಅಂದ್ರೆ ಹಿಂದೆ ಕೆಲಸ ಮಾಡುವುದು ಕೇವಲ ಗಫೂರ್ ಮಾತ್ರ ಅಲ್ವಲ್ಲ,
ಅಲ್ಲ, ಗಫೂರ್ನ ಒಟ್ಟಿಗೆ ಇಲ್ಲಿಯ ಸ್ಥಳೀಯ ನಾಯಕರು ಸಮೇತ ಅವರಿಗೆ ಸಹ ಒಂದು ಅದರ ಮೇಲೆ ಒಂದು ಮುತುವರ್ಜಿ ಬೇಕು. ಅವರ ಒಂದು ಸಪೋರ್ಟ್ ಇಲ್ಲದಿದ್ರೆ ಈ ಒಂದು ಪ್ರದೇಶ ಅಭಿವೃದ್ಧಿ ಆಗುದಿಲ್ಲ.
ಸ್ಥಳೀಯ ನಾಯಕರು ಸ್ವಂತ ಬೆಳವಣಿಗೆಗೆ ಆದ್ಯತೆ ಕೊಡ್ತಾರೆ ಅನ್ನೋ ಮಾತಿದೆ.
ನೋಡಿ, ಸ್ವಂತ ಇದಕ್ಕೆ ಆದ್ಯತೆ ಕೊಡುದು ಸಹಜ, ಅದು ಎಲ್ಲ ಸಹ ಕೊಡ್ತಾರೆ. ಆದ್ರೆ ಇಲ್ಲಿಯ ಸ್ಥಳೀಯರಿಗೆ ನೀವೇನ್ ಮಾಡ್ತಿದ್ದೀರಾ? ನಾಡಿನ ಅಭಿವೃದ್ಧಿಗೆ ನೀವೇನ್ ಮಾಡ್ತಿದ್ದೀರಾ? ಇದು ಒಂದು ಕರ್ತವ್ಯ, ಅದು ಹಕ್ಕು ನಿಮ್ದು. ಮೊನ್ನೆ ತಾನೇ ಸಿದ್ದರಾಮಯ್ಯ ಅವರು ಮಂಗಳೂರಿಗೆ ಬಂದಿದ್ರು, ಕಮಿಷನರ್, ಆಮೇಲೆ ಎಸ್ ಪಿ ಅವರಿಗೆ ಅವರಿಗೆ ಅವರು ಅಭಿನಂದನೆಯನ್ನ ಕೊಟ್ಟರು. ಸರಿ, ಸಂತೋಷ. ಇವಾಗ ನಮ್ದು ಸ್ವಲ್ಪ ಜಿಲ್ಲೆ ಶಾಂತವಾಗಿದೆ. ಆ ಅಭಿನಂದನೆಯನ್ನ ಒಂದು ವಿಷಯದಲ್ಲಿ ಯಾರಿಗೆ ಕೊಡ್ಬೇಕು ಹೇಳಿದ್ರೆ ಇಲ್ಲಿಯ ನಮ್ಮ ಅಲ್ಪಸಂಖ್ಯಾತರ ನಾಯಕರಿಗೆ. ಯಾಕೆ ಹೇಳಿದ್ರೆ ಈ ಸರ್ಕಾರಕ್ಕೆ ಕಿವಿ ಹಿಂಡುವ ಕೆಲಸವನ್ನ ಮಾಡಿದ್ರೆ ಅದು ಈ ಅಲ್ ಈ ಜಿಲ್ಲೆಯ ಅಲ್ಪಸಂಖ್ಯಾತರು ಮತ್ತು ಸ್ಥಳೀಯ ನಾಯಕರು ಸಮೇತ ಹಿಂದೂ ನನ್ನ ಅಣ್ಣಂದಿರು ಅವರೆಲ್ಲ ಸೇರಿಸ್ಕೊಂಡು ಕಿವಿ ಹಿಂಡುವ ಕೆಲಸ ಈ ಸರ್ಕಾರಕ್ಕೆ ಮಾಡಿದ್ರಿಂದ ಕೋಮು ಗಲಭೆಯಲ್ಲಿ ಇಲ್ಲ. ಅದಕ್ಕೆ ತಿಲಾಂಜಲಿಯನ್ನ ಹಾಕಿದ್ದೇವೆ. ಈಗ ಪ್ರಸ್ತುತ ವಾತಾವರಣ ನೋಡಿದ್ರೆ ಈಗ ಏನಿದ್ರು ಈ ಜಿಲ್ಲೆಗೆ ನಮ್ಗೆ ಉದ್ಯೋಗ ಬರ್ಬೇಕು. ಇವತ್ತು ಎಲ್ಲ ವಿಶ್ವ ನಮ್ಮನ್ನ ಎದುರು ನೋಡ್ತಾ ಇದ್ದೆ. ಇದೇ ರೀತಿ ನಾವು ನಡೆದು ಬಂದ್ರೆ ಇನ್ನು ಸ್ವಲ್ಪ ದಿವಸದ ನಂತರ ಅಂತಾರಾಷ್ಟ್ರೀಯ ಮಟ್ಟದಿಂದ ಆ ಫ್ಯಾಕ್ಟರಿಗಳೆಲ್ಲ ಈ ಜಿಲ್ಲೆಗೆ ಬರ್ತದೆ, ಅದರಲ್ಲಿ ಎರಡು ಮಾತಿಲ್ಲ.
ಅಂದರೆ ಗಲಭೆಗಳಿಲ್ಲದೆ ಕೈಗಾರೀಕರಣ ಆಗತ್ತೆ ಹೇಳ್ತಿರೋದು.
ನೋಡಿ, ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ ಯಾಕೆ ಆಗಿದೆ ಹೇಳಿದ್ರೆ, ಇಲ್ಲಿ ಪ್ರವಾಸೋದ್ಯಮವನ್ನ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ. ನೀವು ಗೋವಾ ನೋಡಿ ಅಥವಾ ನೀವು ದುಬೈಯನ್ನ ನೋಡಿ, ಸ್ಟಾರ್ಟಿಂಗ್ ಏನಿತ್ತು ಅಲ್ಲಿ, ಕೇವಲ ಒಂದು ಕಡಲ ಕಿನಾರೆ, ಅದು ಒಂದು ಬಂದರಿತ್ತು. ಅದ್ರ ನಂತರ ಅದನ್ನ ಇದು ಇವತ್ತು ನೀವು ಹೇಳ್ತಿದ್ದೀರಲ್ಲ ಮಂಗಳೂರನ್ನ ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಹೇಳಿದ್ರೆ, ಅದೇ ಆ ಸ್ಮಾರ್ಟ್ ಸಿಟಿಯನ್ನ ಅವರು ಅಭಿವೃದ್ಧಿ ಮಾಡಿದ್ರು. ಫಸ್ಟಿಗೆ ಅಲ್ಲಿ ಇದ್ದದ್ದು ಬಂದರು ಮಾತ್ರ, ಆಮೇಲೆ ಸರ್ಕಾರದಿಂದ ಬೆಳವಣಿಗೆ ಆಯ್ತು. ಆ ತಕ್ಷಣ ಮತ್ತು ಈ ಪ್ರೈವೇಟ್ ಸೆಕ್ಟರ್ ಇದೆ ಅಲ್ಲ, ಆ ಪ್ರೈವೇಟ್ ಸೆಕ್ಟರ್ ಸಪೋರ್ಟ್ ಇಂದ ಇವತ್ತು ದುಬೈ ಅಷ್ಟು ಬೆಳೆದಿದೆ.
ಅದು
ಅದೇ ರೀತಿಯ ಒಂದು ಒಳ್ಳೆಯ ಅವಕಾಶ ಈ ನಮ್ಮ ಕರಾವಳಿ ಪ್ರದೇಶದಲ್ಲಿ ಇದೆ. ಅದನ್ನ ಒಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಇವತ್ತು ಪ್ರಾಧಿಕಾರದ ಅಧ್ಯಕ್ಷರಾಗಿ ಗಫೂರ್ ಅವರು ಬಂದಿದ್ದಾರೆ. ಅವರು ಮುತುವರ್ಜಿಯನ್ನ ತೆಗೆದುಕೊಳ್ಬೇಕು. ಇಲ್ಲಿಯ ಸ್ಥಳೀಯ ನಾಯಕರು ಅದನ್ನ ಆ ಎನ್ಕ್ಯಾಶ್ ಅನ್ನ ಮಾಡ್ಬೇಕು.
ಅಂದರೆ
ಮಾಡಿ ಅಭಿವೃದ್ಧಿ ಮಾಡಿದ್ರೆ ರಾಜ್ಯದಲ್ಲಿ ಎಷ್ಟು ಉದ್ಯೋಗ ಇಲ್ಲದೆ ಯುವಕರು ಯುವತಿಯರಿದ್ದಾರೆ, ಪ್ರವಾಸೋದ್ಯಮನ ಅಭಿವೃದ್ಧಿ ಮಾಡಿದ್ರೆ ಅವರಿಗೆಲ್ಲರಿಗೆ ಕೆಲಸ ಕೊಡುವಂತ, ಉದ್ಯೋಗ ಕೊಡುವಂತ ಎಲ್ಲ ಲಕ್ಷಣ ಇಲ್ಲಿ ಇದೆ.
ಅಭಿವೃದ್ಧಿ ಅನ್ನುವಾಗ ಸಿ ಆರ್ ಝೆಡ್ ಬಂದಾಗ ಇಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗಿದೆ. ಅಂದ್ರೆ ಅಪಾಯ ಅದರಿಂದ ಇದೆ ಅಂತ ಹೇಳುವಂತದ್ದು.
ಇಲ್ಲಿ ಈ ಪ್ರವಾಸೋದ್ಯಮ, ಈ ಬೀಚ್ಗಳ ಅಭಿವೃದ್ಧಿ ಹೇಳಿದ್ರೆ, ಈ ಸಿ ಆರ್ ಝೆಡ್ ಹೇಳಿದ್ರೆ ನೀವು, ಇದರಿಂದ ಮನೆ ಮಠ ಎಲ್ಲ ಅದರಲ್ಲಿ ಹೋಗ್ತದೆ. ಸರಿ, ನಾನು ಒಪ್ಕೊಳ್ತೇನೆ, ಕೈಗಾರಿಕೆಗೆ ಬೇಕಾದ ಜಾಗನ ಇದು ಮಾಡ್ಲಿಕ್ಕೆ ಹೋಗ್ತದೆ. ಆದ್ರೆ ಇಲ್ಲಿ ಹಾಗೆ ಅಲ್ಲ. ಈ ಕಡಲ ಕಿನಾರೆಯಲ್ಲಿ ಅವರು ಕ್ರಿಯೇಟಿವ್ ಮಾಡ್ತಾರೆ, ಅಲ್ಲಿ ವ್ಯಾಪಾರಕ್ಕೆ ಅದಕ್ಕೆಲ್ಲ ಹೆಚ್ಚಿನ ಉತ್ತೇಜನ ಕೊಡ್ತಾರೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಏನಾದ್ರೂ ನಷ್ಟ ಆಗ್ಬಹುದು, ಆದ್ರೆ ಈ ಸಿ ಆರ್ ಝೆಡ್ ಅಲ್ಲಿ ಆಗುವಾಗ ನಷ್ಟ ಈ ಇದರಲ್ಲಿ ಆಗೋದಿಲ್ಲ. ಆ ನಷ್ಟಕ್ಕಿಂತ ಹೆಚ್ಚು ಲಾಭ ಆಗ್ತದೆ. ಪ್ರವಾಸೋದ್ಯಮ ನೀವು ಅಭಿವೃದ್ಧಿ ಮಾಡಿದಾಗ ರಾಷ್ಟ್ರೀಯ ಜನರು, ಆಮೇಲೆ ನಿಮ್ದು ಅಂತಾರಾಷ್ಟ್ರೀಯ ಜನರು, ಅವರೆಲ್ಲ ವಿಶ್ವದ ಎಲ್ಲ ಜನರು ಈಚೆ ಬರ್ತಾರೆ.
ಬರುವಾಗ ನಮ್ಗೆ ತೆರಿಗೆ ಸಿಗ್ತದೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ ಆಗ್ತದೆ, ಸ್ಥಳೀಯರಿಗೆ ಕೆಲಸ ಸಿಗ್ತದೆ, ಸ್ಥಳೀಯರಿಗೆ ಬಿಸ್ನೆಸ್ ಮಾಡ್ಲಿಕ್ಕೆ ಅವಕಾಶ ಬರುತ್ತೆ.
ಇಷ್ಟೆಲ್ಲ ಕೆಲಸವನ್ನು ಪ್ರಾಧಿಕಾರದ ಅಧ್ಯಕ್ಷರು ಮಾಡ್ಬೇಕಂತ ಹೇಳೋದಾಯ್ತು.
ಅಲ್ಲ, ಪ್ರಾಧಿಕಾರ ಅಧ್ಯಕ್ಷರಿಗೆ ಒಂದು ಅವಕಾಶ ಮೊದಲ ಬಾರಿಗೆ ಸಿಕ್ಕಿದೆ ಇದು. ನಿಜವಾಗಿ ಅವರು ಮುತುವರ್ಜಿ ತಕೊಂಡು ಅಭಿವೃದ್ಧಿ ಮಾಡಿದ್ರೆ ಒಂದು ನಮ್ನೆಯ ಕ್ರಾಂತಿ ಆಗತ್ತೆ.
ಹೇಳಿದ್ರೆ ಒಂದು ಅಧಿಕಾರ ಅಂತ ಹೇಳಿದ್ರೆ ಅದು ಬಳಸ್ಬೇಕು. ಅದು ಬಳಸದೆ ನಿಂತ ನೀರಾದ್ರೆ ಗಫೂರ್ ಸಾಹೇಬ್ರು ಅಷ್ಟೆಲ್ಲ ಮುಂದಕ್ಕೆ ಹೋಗಿ ಮಾಡ್ತಾರೆ.
ಮಾಡ್ಬೇಕು ಅವ್ರು. ಇಲ್ಲಿ ಅವ್ರು ಮನಸ್ಸು ಮಾಡಿದ್ರೆ ಸರ್ಕಾರದಿಂದ ಸವಲತ್ತನ್ನ ತೆಗಿಬಹುದು, ಆ ಪವರ್ ಅವರಿಗಿದೆ. ಮಾತ್ರ ಒಂದು ಪ್ರಾಧಿಕಾರದ ಅಧ್ಯಕ್ಷರು ನಮ್ಮ ಸ್ಥಳೀಯರಿಗೆ ಮಾತ್ರ ಒಳ್ಳೆ ಅವಕಾಶ ಕೊಡ್ಬೇಕು. ಮೊದಲಿಗೆ ನಮ್ಮ ಸ್ಥಳೀಯರಿಗೆ ವ್ಯಾಪಾರಕ್ಕೆ ಆಗ್ಲಿ ಉದ್ಯೋಗಕ್ಕಾಗ್ಲಿ ಮೊದಲೇ ಆ ಒಂದು ಅವಕಾಶ ಮಾಡಿ, ಮತ್ತು ಬೇಕಾದರೆ ರಾಜ್ಯದ ಬೇರೆಯವರಿಗೆ ಕೊಡ್ಲಿ.
ಗಫೂರ್ ಸಾಹೇಬರು ಭಾರಿ ಒಳ್ಳೆ ಪೋಸ್ಟ್ ನಲ್ಲಿ ಕೂತಿದ್ದಾರೆ ಅಂತ ನೀವು ಹೇಳ್ತಿದ್ದೀರಿ.
ಖಂಡಿತ.
ನಗರಗಳಲ್ಲಿ ಸರ್ಕಾರಿ ಸಿಟಿ ಬಸ್ಸುಗಳು ಇಂಥದ್ದೆಲ್ಲ ಮಾಡ್ಬೋದು.
ಈಗ ವೈದ್ಯಕೀಯ ಕಾಲೇಜ್, ಜಿಲ್ಲೆಗೆ ಒಂದು ವೈದ್ಯಕೀಯ ಕಾಲೇಜ್, ಇದು ಎಜೆಂಡಾದಲ್ಲೇ ಉಂಟು, ಎಜೆಂಡಾದಲ್ಲೇ ಉಂಟು. ಇದು ಬಿಜೆಪಿ ಎಜೆಂಡಾದಲ್ಲಿ ಉಂಟು, ಕಾಂಗ್ರೆಸ್ಸಿನ ಎಜೆಂಡಾದಲ್ಲಿ ಉಂಟು, ಬಿಜೆ ಜೆ ಡಿ ಎಸ್ ನ ಎಜೆಂಡಾದಲ್ಲಿ ಸಹ ಉಂಟು. ಪ್ರತಿಯೊಂದು ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್. ಇವಾಗ ನಮ್ಮ ಜಿಲ್ಲೆಯ ವೈದ್ಯಕೀಯ ಕಾಲೇಜ್ ಅಶೋಕ್ ರೈ ಅವರು ಬಂದು ಅವರು ಪುತ್ತೂರಿಗೆ ತಗೊಂಡ್ರು. ಹಾಗೇನೆ ಮುಂದಿನ ವರ್ಷ ಉಡುಪಿಯಲ್ಲಿ ಏನ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ತದೆ ಹೇಳಿ ಉಂಟು. ಬರುವ ವರ್ಷಕ್ಕೆ ಆಗು ಆಗಲೂ ಬಹುದು ಅದು. ಆದ್ರೆ ನಮ್ದು ನಮ್ಮ ಈ ಸ್ಥಳೀಯರು, ಮಂಗಳೂರು ನಗರದ ಸ್ಥಳೀಯರ ಮತ್ತು ನಮ್ಮ ಜನತಾ ದಳದ ಕಾರ್ಯಕರ್ತರ ಒಂದು ಕೂಗು ಉಂಟು, ಜಿಲ್ಲೆಗೊಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಕೊಟ್ಟಿದ್ದೀರಿ, ಕೊಡ್ತೀರಿ, ಓಕೆ. ಅಂದ್ರೆ ಮಂಗಳೂರು ದಕ್ಷಿಣ ಕನ್ನಡದಲ್ಲಿ ಎಂಟು ಖಾಸಗಿ ವೈದ್ಯಕೀಯ ಕಾಲೇಜು ಉಂಟು. ಇದೆಲ್ಲ ಒಂದು ಸರ್ಕಾರಿ ಕಾಲೇಜ್ ಕೊಡ್ಬೇಕಾ ಬೇಡವಾ ಹೇಳಿ ನೀವು? ನಮ್ಮ ಮಂಗಳೂರು ನಗರಕ್ಕೆ ಖಂಡಿತವಾಗಿ ಕೊಡ್ಬೇಕು.
ಅದೆಲ್ಲ ಇವರು ಗಫೂರ್ ಸಾಹೇಬ್ರು ಮಾಡ್ತಾರ.
ಅಲ್ಲ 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 ಗಫೂರ್ ಸಾಹೇಬ್ರಿದು ಪ್ರವಾಸೋದ್ಯಮ. ಇದು ನೀವು ಹೇಳಿದಕ್ಕೆ ನಾನು ಹೇಳಿದ್ದು, ಮಂಗಳೂರು ನಗರಕ್ಕೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಈ ಎಂಟು ಖಾಸಗಿ ವೈದ್ಯಕೀಯ ಕಾಲೇಜ್ ಇದ್ದ ಕಾರಣ ನಮ್ಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಮಂಗಳೂರು ನಗರಕ್ಕೆ ಕೊಡಿ ಅಂತ ನಮ್ದು ಒಂದು ಕೂಗು ಇದ್ದೇ ಇದೆ. ಮತ್ತೊಂದುಂಟು, ಇವಾಗ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಬಿಟ್ರೆ ಅಭಿವೃದ್ಧಿ ಹೊಂದುವ ಒಂದು ಪ್ರದೇಶ ಏನಾದಿದ್ರೆ ಮಂಗಳೂರು ಅಲ್ವಾ? ಇಲ್ಲಿ ನಮಗೆ ಒಂದು ಸರ್ಕಾರಿ ಆಯುರ್ವೇದಿಕ್ ಮಹಾವಿದ್ಯಾಲಯ ಮತ್ತು ಒಂದು ಈ ಕಾಲೇಜನ್ನ, ಒಂದು ಆಸ್ಪತ್ರೆಯನ್ನ ಸರ್ಕಾರಿಯಿಂದ ಕೊಡ್ಲೇಬೇಕು, ಮಂಗಳೂರು ನಗರದಲ್ಲಿ ಕೊಡ್ಬೇಕೇಳಿ ನಮ್ಮ ಕೂಗು ಉಂಟೇ ಉಂಟು ಅದು. ಆಮೇಲೆ ಮತ್ತೊಂದು ಏನ್ ಹೇಳಿದ್ರೆ, ಒಂದು ಪ್ರತ್ಯೇಕವಾದ ಮಂಗಳೂರಿಗೆ ಒಂದು ಸಿಟಿ ಬಸ್ ವ್ಯವಸ್ಥೆಯನ್ನ ಈ ಸರ್ಕಾರ ನಮ್ಗೆ ಮಾಡಿಕೊಡ್ಬೇಕು. ಈ ಒಂದು ಮೆಸೇಜ್ ಮಾನ್ಯ ಸಿದ್ದರಾಮಯ್ಯವರಿಗಾಗ್ಲಿ, ನಮ್ಮ ಡಿ ಕೆ she ಅವರಿಗಾಗ್ಲಿ, ಅವರಿಗೆ ಮೆಸೇಜ್ ಅವರಿಗೆ ಹೋಗ್ಬಹುದು. ಮುಂದಿನ ಸಚಿವ ಸಂಪುಟದಲ್ಲಿ ಇದು ಪಾಸು ಆಗಬಹುದು, ಆಶ್ಚರ್ಯ ಪಡಬೇಕಾಗಿಲ್ಲ.
ಈ ಒಂದು ಮಾಧ್ಯಮದ ಮುಖಾಂತರ ಇವರು ಮಾಡಿದ್ರೆ ಸರಿ, ಒಂದು ವೇಳೆ ಮಾಡದಿದ್ರೆ ಪರವಾಗಿಲ್ಲ. ಎರಡು ವರ್ಷದ ನಂತರ ಜಾತ್ಯತೀತ ಜನತಾದಳದ ಸರ್ಕಾರ ಈ ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ. ಮೂರನೇ ಬಾರಿಗೆ ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಆ ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಎಲ್ಲ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಮತ್ತು ಸ್ಥಳೀಯರು ಪ್ರಯತ್ನ ಪಟ್ಟು ನಾವು ಮಂಗಳೂರಲ್ಲಿ ಮಾಡೇ ಮಾಡ್ತೇವೆ.
ವೀಕ್ಷಕರೇ, ಈವರೆಗೆ ನಮ್ಮ ಜೊತೆ ಮಾತಾಡಿದ್ದು ಶಾ ಜಮೀರ್ ಅವರು. ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿದ್ದೀರಿ, ನಾನು ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ.
ಈ ಒಂದು ಸುವರ್ಣ ಅವಕಾಶ ಕೊಟ್ಟಂತ ನಿಮಗೂ ಹಾಗೂ ನಿಮ್ಮ ಈ ವಾರ್ತಾ ಸಂಚಿಕೆಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ವೀಕ್ಷಕರೇ, ಈ ಹೊತ್ತಿನ ಚರ್ಚೆಯನ್ನು ಇಲ್ಲಿಗೆ ಮುಗಿಸ್ತಿದ್ದೇವೆ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮನ್ನು ಭೇಟಿಯಾಗಲಿದ್ದೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಅರಫಾ ಮಂಚಿ. ಜೈ ಹಿಂದ್.